ಪಾರ್ಟಿ ಕರ್ನಾಟಕ ರಾಜ್ಯ ಸಮಿತಿ ಆದೇಶದ ಮೇರೆಗೆ ಇಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದ ಎದುರುಗಡೆ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ SCP ಮತ್ತು TSP ಹಣವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡಿರುವ ಕುರಿತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನಾ ಧರಣಿಯನ್ನು ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದ ಎದುರುಗಡೆ ಇವತ್ತು ನಡೀತಾ ಇದೆ. ಹಾಗಾಗಿ ಏನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 2023-24 ಮತ್ತು 2024 2025ನೆಯ SCP ಮತ್ತು TSP ಹಣವನ್ನು ಸಂಪೂರ್ಣವಾಗಿ ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಬಳಸುವುದರ ಮೂಲಕ SC STಗಳಿಗೆ ಕುತ್ತಿಗೆ ಕೊಯ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು SC ST ಶಾಸಕರು, SC ST ಮಂತ್ರಿಗಳು ಮೌನ ವಹಿಸಿ ಕುಂತಿದ್ದಾರೆ. ಇವರಿಗೆಲ್ಲರೂ ಕೂಡ ನಾಚಿಕೆ ಬರಬೇಕು. ಯಾಕೆ ಅಂತಂದರೆ SC STಗಳಿಗೆ ಮೀಸಲಾಗಿಟ್ಟಿರ್ತಕ್ಕಂತಹ 25,395 ಕೋಟಿ ರೂಪಾಯಿಗಳನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಸಂಪೂರ್ಣವಾಗಿ ಲೂಟಿ ಮಾಡಿದೆ. ಇವತ್ತು ಈ SCP ಮತ್ತು TSP ಬಜೆಟನ್ನು ಏನಾದರೂ SC STಗಳಿಗೆ ಬಳಸಿದ್ದೇ ಆದರೆ ಪ್ರತಿಯೊಬ್ಬ SC ST ಕುಟುಂಬಗಳಿಗೆ ಏನಪ್ಪ ಅಂದ್ರೆ ಒಂದೊಂದು ನೌಕರಿಯನ್ನು ಕೊಡಬೇಕಾಗಿತ್ತು. ಪ್ರತಿ ಕುಟುಂಬಕ್ಕೆ ಏನಪ್ಪ ಅಂದ್ರೆ 5 ಎಕರೆ ಜಮೀನನ್ನು ಕೊಡ್ಬೋದಾಗಿತ್ತು ಮತ್ತು ಒಳ್ಳೆ ಮನೆಯನ್ನು ಕೊಡ್ಬೋದಾಗಿತ್ತು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳನ್ನು ಕೊಡ್ಬೋದಾಗಿತ್ತು. ಆದರೆ ಈ ಯಾವ ಕೆಲಸನೂ ಕೂಡ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಇಷ್ಟೆಲ್ಲ ಕೂಡ ಅನ್ಯಾಯವಾಗ್ತಿದ್ರೂ ಕೂಡ SC ST ಶಾಸಕರು, ನಾಲಾಯಕ್ ಶಾಸಕರು, ನಾಲಾಯಕ್ ಮಂತ್ರಿಗಳು ಸುಮ್ಮನೆ ಕುಂತಿದ್ರಲ್ಲ, ಇದು ದೊಡ್ಡ ದ್ರೋಹ. ಯಾಕೆ ಸುಮ್ಮನೆ ಕುಂತಾರಪ್ಪ ಅಂದ್ರೆ ಇವರು ಬ್ರಾಹ್ಮಣರ ಮನೇಲಿ ಏನಪ್ಪ ಅಂದ್ರೆ ಗುಲಾಮರಾಗಿ ಜೀತ ಮಾಡ್ತಾ ಇದ್ದಾರೆ. ಇವರಿಗೆ ತಾಕತ್ತಿಲ್ಲ ಪ್ರಶ್ನೆ ಮಾಡೋಟು. ಇವರ ಒಂದು ತೊಡೆಯಲ್ಲಿ ನರ ಇಲ್ಲ ಇವರಿಗೆ. SC ST ಶಾಸಕರಿಗೆ ತೊಡೆಯಲ್ಲಿ ನರ ಇಲ್ಲ ಇವರಿಗೆ. SC STಗಳು ಇವತ್ತು ಪೂರ ಸರ್ವನಾಶ ಆಗ್ತಿದ್ರು ಕೂಡ ಏನಪ್ಪ ಅಂದ್ರೆ ಇವತ್ತಿಗೂ ಕೂಡ ಇವ್ರು ಪ್ರಶ್ನೆ ಮಾಡ್ತಾ ಇಲ್ಲ ಅಂತಂದರೆ ಇವರಿಗೆ ನಾಚಿಕೆ ಆಗಬೇಕು. ಮುಂದುವರೆದು ಏನು 2023 ಮತ್ತು 2024ನೇ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಕಾಂಗ್ರೆಸ್ನವರು ಏನಂತಂದರೆ BJP ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾಗ್ತದೆ, ಮೀಸಲಾತಿ ರದ್ದಾಗ್ತದೆ ಅಂಥೇಳಿ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರನ್ನು ಮರಳು ಮಾಡಿ ಸುಮಾರು 90% ಮತಗಳನ್ನು ಪಡೆದುಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದ ಮೇಲೆ SC STಗಳಿಗೆ ಮುಖ್ಯಮಂತ್ರಿ ಮಾಡೋದಿರಲಿ, ಉಪಮುಖ್ಯಮಂತ್ರಿ ಕೂಡ ಮಾಡಲಿಲ್ಲ. ನಾವು ಕಾಂಗ್ರೆಸ್ನವರು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಸಂವಿಧಾನದ ಆಶಯಗಳನ್ನು ಸಂಪೂರ್ಣವಾಗಿ ಲೂಟಿ ಮಾಡಿದ್ದಾರೆ, ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ. ಯಾವ ರೀತಿ ಅಂತಂದರೆ, SC ST ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಪನ್ನು ಕಟ್ ಮಾಡಿದ್ದಾರೆ. SC ST ವಿದ್ಯಾರ್ಥಿಗಳು ಏನು ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಆಯ್ಕೆ ಆದರೆ ಅವರಿಗೆ ಏನಪ್ಪ ಅಂದ್ರೆ ಫೀಸ್ ಕಟ್ಟಬೇಕು ಮತ್ತು ಹಾಸ್ಟೆಲ್ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತೆಗೆದುಬಿಟ್ಟಿದ್ದಾರೆ. ಅದೇ ರೀತಿ ವಿದೇಶದಲ್ಲಿ ಶಿಕ್ಷಣ ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಪ್ರಬುದ್ಧ ಯೋಜನೆಯಲ್ಲಿ, ಅದನ್ನು ಕಾಂಗ್ರೆಸ್ ಸರ್ಕಾರ ಸ್ಥಗಿತಗೊಳಿಸಿದೆ.
ನಿಮ್ಮ ಆಗ್ರಹ ಏನದ?
ಹಾಗಾಗಿ ಬಹುಜನ್ ಸಮಾಜ ಪಕ್ಷ ಏನು ಆಗ್ರಹ ಮಾಡ್ತದೆ ಅಂದರೆ, ಕೂಡಲೇ ರಾಜ್ಯಪಾಲರು ಏನಪ್ಪ ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ಸೂಚನೆ ಕೊಡಬೇಕು. ಏನು SC STಗಳ ಹಣವನ್ನು ದುರ್ಬಳಕೆ ಯಾರು ಮಾಡಿಕೊಂಡ್ರೋ ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು SC STಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಹಣವನ್ನು ಏನಪ್ಪ ಮರು ಕಳಿಸ್ಬೇಕಂತೇಳಿ ಈ ಮೂಲಕ ಬಹುಜನ ಸಮಾಜ ಪಕ್ಷ ಆಗ್ರಹಪಡಿಸ್ತದೆ. ನಮ್ಮ ಹೆಸರು ಸುನೀಲ್ ಲಿಂಗನಕಲ್, ಬಹುಜನ ಸಮಾಜ ಪಾರ್ಟಿ ಜಿಲ್ಲಾಧ್ಯಕ್ಷರು, ಕಲಬುರಗಿ.